ಅಂತ ವಿಜಯೇಂದ್ರ ಹೇಳಿದ್ದಾರೆ ಸರ್.
ಸರ್, ಚುನಾವಣೆ ಆದ ಮೇಲೆ ಇನ್ನೂ ಇಪ್ಪತ್ತೈದು ಮೂವತ್ತು ಜನ B J P J D S ಶಾಸಕರು ಕಾಂಗ್ರೆಸ್ಸಿಗೆ ಬರ್ತಾರೆ.
ಅಂದ್ರೆ ಆಪರೇಷನ್
ಇನ್ನೂ Congress will become more powerful ಈಗಿರೋದಕ್ಕಿಂತ. ಬರ್ರಿ ಸಾಕು.
ಅಂತ ವಿಜಯೇಂದ್ರ ಹೇಳಿದ್ದಾರೆ ಸರ್.
ಸರ್, ಚುನಾವಣೆ ಆದ ಮೇಲೆ ಇನ್ನೂ ಇಪ್ಪತ್ತೈದು ಮೂವತ್ತು ಜನ B J P J D S ಶಾಸಕರು ಕಾಂಗ್ರೆಸ್ಸಿಗೆ ಬರ್ತಾರೆ.
ಅಂದ್ರೆ ಆಪರೇಷನ್
ಇನ್ನೂ Congress will become more powerful ಈಗಿರೋದಕ್ಕಿಂತ. ಬರ್ರಿ ಸಾಕು.
ಅಂತ ವಿಜಯೇಂದ್ರ ಹೇಳಿದ್ದಾರೆ ಸರ್.
ಸರ್, ಚುನಾವಣೆ ಆದ ಮೇಲೆ ಇನ್ನೂ ಇಪ್ಪತ್ತೈದು ಮೂವತ್ತು ಜನ B J P J D S ಶಾಸಕರು ಕಾಂಗ್ರೆಸ್ಸಿಗೆ ಬರ್ತಾರೆ.
ಅಂದ್ರೆ ಆಪರೇಷನ್
ಇನ್ನೂ Congress will become more powerful ಈಗಿರೋದಕ್ಕಿಂತ. ಬರ್ರಿ ಸಾಕು.
ಅಂತ ವಿಜಯೇಂದ್ರ ಹೇಳಿದ್ದಾರೆ ಸರ್.
ಸರ್, ಚುನಾವಣೆ ಆದ ಮೇಲೆ ಇನ್ನೂ ಇಪ್ಪತ್ತೈದು ಮೂವತ್ತು ಜನ B J P J D S ಶಾಸಕರು ಕಾಂಗ್ರೆಸ್ಸಿಗೆ ಬರ್ತಾರೆ.
ಅಂದ್ರೆ ಆಪರೇಷನ್.
ಇನ್ನೂ Congress will become more powerful ಈಗಿರೋದಕ್ಕಿಂತ. ಬರ್ರಿ ಸಾಕು.